ಇದು ನಿಮ್ಮದು ಹಳೆಯ ಪ್ರಭಾವಳಿ, ಇದು ಹೊಸ ಪ್ರಭಾವಳಿ. ಇನ್ನೂ ಪಾಲಿಶ್ ಆಗಬೇಕು, ಹಾಗಾಗಿ ಬಿಳಿ ಕಾಣ್ತಾ ಇದೆ. ಎಲ್ಲ ಪತಾಕೆಗಳು, ಅದರದ್ದು ಛತ್ರ ಈಗ ರೆಡಿ ಆಗ್ತಾ ಉಂಟು. ಕೀರ್ತಿಮುಖ ಮತ್ತು ನಂದಿ ಮತ್ತು ತ್ರಿಶೂಲ, ಡಮರು ಎಲ್ಲ ಮಾಡಿದ್ದೇವೆ. ಹಿಂಬದಿಯಿಂದ ಇದು ಪೀಠಕ್ಕೆ ಕ್ಲ್ಯಾಂಪು. ಇದು ಎಲ್ಲ ರೆಡಿ ಆಯಿತು. ಈಗ ನಾಳೆ ಪಾಲಿಶಿಗೆ ಹೋಗ್ತದೆ. ನಮಸ್ಕಾರ. ನಿಮ್ಮದು ಪೀಠ ಪ್ರಭಾವಳಿಯ ಕೆಲಸ ಸಂಪೂರ್ಣಗೊಂಡಿದೆ. ಛತ್ರಕ್ಕೊಂದು ಪಾಲಿಶ್ ಆಗಲಿಕ್ಕುಂಟು. ಮತ್ತು ಪೀಠ ಪ್ರಭಾವಳಿ ಕಂಪ್ಲೀಟ್ ಆಯಿತು, ಪಕ್ಕಿ ನಿಶಾನಿಗಳು ಕಂಪ್ಲೀಟ್ ಆಗಿದೆ. ನಂತರ ಈ ಥರ ಇಲ್ಲಿಗೊಂದು ಬೆಳ್ಳಿದ್ದು ಕ್ಲ್ಯಾಂಪ್ ಬರ್ತದೆ ದೇವರನ್ನು ಇಡಲಿಕ್ಕೆ. ಮತ್ತು ಪೀಠ ಹೀಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಸಂಪೂರ್ಣಗೊಂಡಿದೆ. ನಾನು ನಾಳ್ದು 9ನೇ ತಾರೀಕಿಗೆ ಇದೆಲ್ಲ ತಗೊಂಡು ಬರ್ತೇನೆ. ಇನ್ನೊಂದು ಹಿತ್ತಾಳೆದು ಪೀಠ ಉಂಟು, ಅದಕ್ಕೆ ಇದೇ ಥರ ಕ್ಲ್ಯಾಂಪು ಹಿತ್ತಾಳೆದು ಮಾಡಿಕೊಂಡು ತರ್ತೇನೆ. ಅದಕ್ಕೆ ನಿಮ್ಮದು ಹಳೆಯದು ಪ್ರಭಾವಳಿ ಬೆಳ್ಳಿದ್ದು ಸೆಟ್ ಮಾಡಿದ್ದೇನೆ. ಇದೆಲ್ಲ ಛತ್ರವನ್ನೆಲ್ಲ ತೆಗೆದು ಹಾಕಲಿಕ್ಕಾಗ್ತದೆ. ಈ ಪತಾಕೆಯನ್ನು ತೆಗಿಲಿಕ್ಕಾಗ್ತದೆ ಎಲ್ಲ.